ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಡೈರೆಕ್ಟ್ ಆಗಿ ವಿಷಯಕ್ಕೆ ಬರೋದಾದ್ರೆ ಇಲ್ಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾನೇ ಇಂಟ್ರೆಸ್ಟ್ ಆಗಿದೆ ಕೂಡ. ಸೊ ಬೆಳಗ್ಗೆನೆ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರು. ಅದರಲ್ಲಿ gilli ಮತ್ತು raghu ನಡುವೆ ಒಂದಷ್ಟು ಜಗಳ ಆಯಿತು. dhanush ಅವರು ಇಲ್ಲಿ ಕ್ಯಾಪ್ಟನ್ ಆಗಿದ್ರಲ್ಲ, ಆ ಒಂದು ರ್ಯಾಂಕಿಂಗ್ ಅನ್ನೋ ವಿಷಯದಲ್ಲಿ ಇಲ್ಲಿ ಜಗಳ ಆಯಿತು ಕೂಡ. ಇವಾಗ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದರಲ್ಲಿ ಒಂದು ಟಾಸ್ಕ್ನ ವಿಚಾರದಲ್ಲಿ ಏನಾಗಿದೆ ಅಂದ್ರೆ, ಈ ಕಡೆ ರಕ್ಷಿತಾ ಮತ್ತೆ ಈ ಕಡೆ ಕಾವ್ಯ ನಡುವೆ ಒಂದಷ್ಟು ಜಗಳ, ಅಂದ್ರೆ ವಾದ ವಿವಾದಗಳು, ಮಾತಿನ ಚಕಮಕಿಗಳು ನಡೆದಿದೆ ಅಂತಾನೆ ಹೇಳ್ಬೋದು. ಯಾವ ವಿಚಾರಕ್ಕೆ ಯಾವ ತರ ಟಾಸ್ಕ್ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇಲ್ಲಿ ಮನೆಯಲ್ಲಿ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆಲ್ಲ ಇರೋದಕ್ಕೆ ಅರ್ಹತೆ ಇಲ್ವೋ ಆ ಒಂದು ಸದಸ್ಯರಿಗೆ ನೀವು ಬೆನ್ನ ಹಿಂದೆ ಚಾಕುನ ಚುಚ್ಚಬೇಕು ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ ಗೈಸ್. ಟಾಸ್ಕ್ ಅಂದ್ರೆ ಅದು ಯಾವ ತರ ಇರುತ್ತೆ ಅಂದ್ರೆ, ಅಂದ್ರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲೂ ಕೂಡ ಆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಈ ಒಂದು ಈ ಒಂದು ಸೀಸನ್ ಅಲ್ಲೂ ಕೂಡ ಆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಆ ಒಂದು ಟಾಸ್ಕ್ ಏನಿರುತ್ತೆ, ಬೆನ್ನ ಹಿಂದೆ ಒಂದು ಬಾಕ್ಸ್ ಅನ್ನ ಎಲ್ಲಾ ಸದಸ್ಯರಿಗೂ ಕೂಡ ಒಂದು ಬ್ಯಾಗ್ ಅನ್ನ ಕೊಟ್ಟಿರ್ತಾರೆ ಬೆನ್ನ ಹಿಂದೆ. ಆ ಒಂದು ಬೆನ್ನಿಗೆ, ಆ ಒಂದು ಬ್ಯಾಗಿಗೆ ಏನ್ ಮಾಡ್ಬೇಕು, ಚಾಕುವನ್ನ ಕೊಟ್ಟಿರ್ತಾರೆ ಎಲ್ಲಾ ಸದಸ್ಯರ ಕೈಯಲ್ಲೂ ಕೂಡ. ಯಾರಿಗೆ ಇರಲು ಅರ್ಹತೆ ಇಲ್ಲ ಅನ್ಸುತ್ತೋ ಅವರಿಗೆ ಹೋಗ್ಬಿಟ್ಟು ಚಾಕುವನ್ನ ಚುಚ್ಚಬೇಕು ಅನ್ನೋ ರೀತಿಲಿ ಒಂದು ಟಾಸ್ಕ್ ಇರುತ್ತೆ. ಆ ಒಂದು ಟಾಸ್ಕ್ನ ಪ್ರಕಾರ ಇಲ್ಲಿ ರಕ್ಷಿತಾಗೆ ಕಾವ್ಯ ಹೋಗಿ ಬೆನ್ನೆ ಅಂದ್ರೆ ಬೆನ್ನ ಹಿಂದೆ ಇರೋ ಬ್ಯಾಗ್ಗೆ ಹೋಗಿ ಚುಚ್ತಾರೆ. ಈ ಕಡೆ ಕಾವ್ಯನೂ ಕೂಡ ಚುಚ್ತಾರೆ, ಈ ಕಡೆ ರಕ್ಷಿತಾನು ಕೂಡ ಚುಚ್ತಾರೆ. ಇಬ್ಬರ ನಡುವೆ ಏನಾಗುತ್ತೆ, ಇಲ್ಲಿ ವಾದ ವಿವಾದಗಳು, ಮಾತಿನ ಚಕಮಕಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ರಕ್ಷಿತಾ ಇಲ್ಲಿ ಮೊದಲಿಗೆ ಏನ್ ಹೇಳ್ತಾರೆ, ಯಾವಾಗ ನಾವು ನಾಮಿನೇಷನ್ ಮಾಡ್ತೀವಿ, ಆ, ಈಗ ಅವರನ್ನ ಮನೆಗೆ ಹೊರಗಡೆ, ಮನೆಯ ಹೊರಗಡೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ವರ್ಡನ್ನ ಹೇಳ್ತಾರೆ. ಮತ್ತು ಇನ್ನೊಂದು ವರ್ಡನ್ನ ಕೂಡ ಹೇಳ್ತಾರೆ, ಒಂದು ಒಂದು ಪರ್ಸೆಂಟ್ ಅನ್ಸ್ಲಿಲ್ಲ ನೀವು ನಮ್ಮ ಕಾಂಪಿಟೇಟರ್ ಅಂತ ಹೇಳ್ಬಿಟ್ಟು ಅಂತ ಕಾವ್ಯಗೆ ಅವಳು ಅಂದ್ರೆ ರಕ್ಷಿತಾ ಅವರು ಇಲ್ಲ ಇಲ್ಲಿ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಹಾಗೆ ವಿನ್ನಿಂಗ್ ಬ್ಯಾಗ್ ಬ್ಯಾಗ್ ಬೇಕು ನಿಮಗೆ ಅಂತ ಹೇಳ್ಬಿಟ್ಟು ಕೈ ತೋರಿಸ್ಬಿಟ್ಟು ಇಲ್ಲಿ ಸ್ಟ್ರಾಟಜಿ ಸ್ಟ್ರಾಟಜಿ ಅನ್ಕೊಂಡು ಇಲ್ಲಿ ರಕ್ಷಿತಾ ಅವರು ಕೂಡ ಆಡ್ತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಒಂದು ಎಫರ್ಟ್ ಇಲ್ಲ, ಎಲ್ಲ ಸುಮ್ಮನೆ ನಿಮಗೆ ವಿನ್ನಿಂಗ್ ಆಗಬೇಕು ಅದು ಇದು ಅಂದ್ಕೊಂಡು ಸುಮ್ಮನೆ ಸ್ಟ್ರಾಟಜಿ ಯೂಸ್ ಮಾಡಿಕೊಂಡು ಮನೇಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ರಕ್ಷಿತಾ ಇಲ್ಲಿ ಕಾವ್ಯಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಮತ್ತೆ ಈ ಒಂದು ಮಾತನ್ನೆಲ್ಲ ಕೇಳಿಸ್ಕೊಂಡು ಕಾವ್ಯಗೂ ಕೂಡ ಕೋಪ ಬರುತ್ತೆ. ಕಾವ್ಯ ಏನ್ ಹೇಳ್ತಾಳೆ, ನಿನ್ನ ಸ್ಟ್ರಾಟಜಿ, ನಿನ್ನ ಚೀಪ್ ಆಗಿರೋ ಮೆಂಟಾಲಿಟಿ ಮತ್ತೆ ನಿನ್ನ ಡ್ರಾಮಾವನ್ನ ಎಲ್ಲಿ ಇಡ್ಬೇಕು, ಎಲ್ಲಿ ಇಟ್ಕೋಬೇಕು ಅಲ್ಲೇ ಇಟ್ಕೊಂಡು ನನ್ನ ಹತ್ರ ಬೇಡಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಕಾವ್ಯ ಕೂಡ ಇಲ್ಲಿ ರಕ್ಷಿತಾಗೆ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ನೋಡ್ಬೋದು ಗೈಸ್. ಇನ್ನು ಇಲ್ಲಿ ಕಾವ್ಯ ಏನ್ ಮಾಡ್ತಾರೆ, ಆ ರಕ್ಷಿತಾನು ಕೂಡ ಬೈತಾ ಇರ್ತಾಳಲ್ಲ, ರಕ್ಷಿತಾ ಬೈತಾ ಇರುವಾಗ ಇಲ್ಲಿ ಕಾವ್ಯ ಏನ್ ಮಾಡ್ತಾರೆ, ಕಾವ್ಯ ಇಲ್ಲಿ ಕಾಲನ್ನ ತೋರಿಸ್ಬಿಟ್ಟು ಚಪ್ಲಿ ಏನೋ ತೋ ಚಪ್ಲಿನ ತೋರಿಸಿದ್ರು ಇಲ್ಲ ಕಾಲನ್ನ ತೋರಿಸಿದ್ರು ಗೊತ್ತಿಲ್ಲ, ಒಟ್ನಲ್ಲಿ ಇದಕ್ಕೆ ಸಮ ನೀನು ಮಾತಾಡ್ತಾ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕಾವ್ಯ ಇಲ್ಲಿ ರಕ್ಷಿತಾಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ ನೋಡ್ಬೋದು. ಹಾಗೆಯೇ ಇಲ್ಲಿ ಇನ್ನೊಂದು ಕಡೆ ಕಾವ್ಯ ಏನು ಹೇಳ್ತಾರೆ, ಮಾತಾಡ್ ಮಾತಾಡೋಕ್ಕೆ ಮೀಟ್ರ್ ಇಲ್ವಾ, ಇವಾಗ ಮಾತಾಡು ಅಂತ ಹೇಳ್ಬಿಟ್ಟು ರಕ್ಷಿತಾಗೆ ಇಲ್ಲಿ ಕಾವ್ಯಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇದರಲ್ಲಿ ತಪ್ಪು ಯಾರದ್ದು, ಕಾವ್ಯ ಅವ್ರದ್ದೇ ತಪ್ಪಾ ಇಲ್ಲ ರಕ್ಷಿತಾ ಅವ್ರದ್ದೇ ತಪ್ಪಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಗೈಸ್. ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಟಾಸ್ಕ್ ಅಂತ ಬಂದಾಗ ಎಲ್ಲರ ಮಧ್ಯೆನೂ ಕೂಡ ಜಗಳ ಆಗುತ್ತೆ. ಆದರೆ ಇಷ್ಟ್ರ ಮಟ್ಟಿಗೆ ಅಂದರೆ ಕಾಲನ್ನು ತೋರಿಸ್ಬೋದು, ಮತ್ತು ಈ ಕಡೆ ರಕ್ಷಿತಾ ಅವರು ಬೈಯೋದು, ಈ ಕಡೆ ಕಾವ್ಯ ಅವರು ಬೈಯೋದು ಎರಡೂ ಕೂಡ ಸರಿ ಇಲ್ಲ. ಸೊ ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಗೈಸ್. ರಕ್ಷಿತಾ ಅವ್ರಿಗೆ ಲೈಕ್ ಕೊಡ್ತೀರಾ ಇಲ್ಲ ಕಾವ್ಯ ಅವ್ರಿಗೆ ಲೈಕ್ ಕೊಡ್ತೀರಾ? ಇನ್ನು ಮನೆಯಲ್ಲಿ ಅರ್ಹರಿಲ್ಲದ ವ್ಯಕ್ತಿ ಅಂದರೆ ಮನೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರಲು ಅರ್ಹರಿಲ್ಲದ ವ್ಯಕ್ತಿಯನ್ನು ನೀವು ಯಾರಿಗೆ ಆಯ್ಕೆ ಮಾಡ್ತೀರಾ ಅವ್ರ ಹೆಸರನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.